Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಂಕೇಶ್ವರ್ ಇದರ ಒಂದೂರ ಹನ್ನೊಂದನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು. ಶ್ರೀ ಶಿವಪುತ್ರ ಶಂಕರಪ್ಪ ಶಿರ್ಕೋಳಿ ಚೇರ್ಮನ್ನರು ಈ ಒಂದು ಮೂರು ವರ್ಷಗಳ ಪ್ರಗತಿಯ ಪತ್ರಿಕೆಯನ್ನು ಓದಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮೂವತ್ನಾಲ್ಕು ಲಕ್ಷ ಐವತ್ತೈದು ಸಾವಿರದ ಒಂದೂರ ಅರವತ್ತೆರಡು ಸಂಘವು ನಿವ್ವಳ ಲಾಭದಲ್ಲಿ ಇರುತ್ತದೆ ಎಂದು ಅವರು ಹೇಳಿದರು. ಎಂಟುನೂರ ಹದಿನೇಳು ಸದಸ್ಯರಿಗೆ ಐದು ಲಕ್ಷ ಎಪ್ಪತ್ತು ಸಾವಿರದ ಇಪ್ಪತ್ನಾಲ್ಕು ರು ಸಾಲವನ್ನು ಡಿಸಿಸಿ ಬ್ಯಾಂಕ್ನಿಂದ ಕೊಡಿಸಲಾಗಿದೆ. ಈ ಒಂದು ವರ್ಷದಲ್ಲಿ ಹದಿನಾರು ನೂರ ಎಂಬತ್ತೆಂಟು ಸದಸ್ಯರು ಇದ್ದು, ವರ್ಷಾವಧಿಯಲ್ಲಿ ಅರವತ್ತಾರು ಜನರನ್ನು ಹೊಸದಾಗಿ ಮಾಡಿಕೊಂಡಿದ್ದು ವಿಶೇಷವಾಗಿರುತ್ತದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಸಂಕೇಶ್ವರ ಆಡಳಿತ ಮಂಡಳಿಯ ವಿವರಣೆ: ಶಿವಪುತ್ರ ಶಂಕರಪ್ಪ ಶಿರ್ಕೋಳಿ ಚೇರ್ಮನ್ನರು, ಮಲಗೋಡ ಅಪ್ಪಸಾಹೇಬ್ ಪಾಟೀಲ್ ವೈಸ್ ಚೇರ್ಮನ್ನರು, ನಿರ್ದೇಶಕರು ರುದ್ರಪ್ಪ ದುಂಡಿಗೆ, ಮಲ್ಲಿಕಾರ್ಜುನ್ ದೇಸಾಯಿ, ಮಹೇಶ್ ಕುಮಾರ್ ನಿಲಾಜ್, ರಾಮು ಕಾಕೋಳೆ, ಅಮೃತರಾಜ್ ಚಿನೇಶ್ರೀ, ಮನೋಜ್ ಬಸೆಟ್ಟಿ, ರವೀಂದ್ರ ಕರ್ನಿಂಗ್, ಮಾರುತಿ ಗಸ್ತಿ, ಶ್ರೀಮತಿ ಹೇಮಲತಾ ಶೆಟ್ಟಿಮನಿ, ಶ್ರೀಮತಿ ಇಂದುಮತಿ ಜರಡಿ, ಶಂಕರ್ ಹತ್ರೋಟಿ, ಡಿಸಿಸಿ ಬ್ಯಾಂಕ್ ನಿರೀಕ್ಷಕರು ಸಂಕೇಶ್ವರ ಭಾಗ ಎರಡು. ಅದೇ ರೀತಿ ಸಿಬ್ಬಂದಿ ವರ್ಗ: ರಮೇಶ್ ಬರ್ಮನವರ್ ಮುಖ್ಯ ಕಾರ್ಯನಿರ್ವಾಹಕ, ವಿರೂಪಾಕ್ಷ ಹತ್ರೋಟಿ ಖಜಾಂಚಿ, ಗುಮಾಸ್ತರಾದ ಗಂಗಾಧರ್ ಶೇಲಾರ್, ಸಂತೋಷ್ ದೇವರಕ್ಕಿ, ಮಲ್ಲಿಕಾರ್ಜುನ್ ಮುಡ್ಸಿ, ಸಿಪಾಯಿ ವಿರೂಪಾಕ್ಷ ಮುಡ್ಸಿ. ಅದೇ ರೀತಿ ರಮೇಶ್ ಭರ್ಮಣ್ಣವರ್ ಇವರು ಎಲ್ಲರಿಗೆ ಸ್ವಾಗತಿಸಿದರು ಮತ್ತು ವಂದಿಸಿದರು. ಈ ಒಂದು ಸಭೆಗೆ ಗ್ರಾಹಕರು, ರೈತರು, ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. TEJ PRABHU NEWS, Sankeshwar.
ರೀತಿಯಿಂದ ತೊಡಸಿ ಕೊಟ್ಟಿದ್ದಕ್ಕೆ ಆಡಳಿತ ಮಂಡಳಿ ಸದಸ್ಯರಿಗೆ ಪರವಾಗಿ ಹಾಗೂ ಆಗಮಿಸಿದ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸಭೆಯನ್ನು ಮುಕ್ತಾಯಗೊಳಿಸುತ್ತೇವೆ.